Seventh standard ಇರುವಾಗಲೇ ನಾನು ವೆಜಿಟೇರಿಯನ್ ಆದೆ. ಪ್ರಾಣಿಗಳ ಯಾವುದೂ ಸಹ ಪದಾರ್ಥಗಳು ತಗೋಬಾರ್ದು.
ವೀಗನ್.
ಒಂದೊಂದ್ ದಿವಸ ಒಂದ್ ಬಿಸ್ಕೆಟ್ ಪ್ಯಾಕೆಟ್ ಸಿಗುತ್ತೆ ಅಷ್ಟೇ. ಡೆಲ್ಲಿಗೆ 2 ವಾರ ಹಿಂದೆ ನಾವೆಲ್ಲರೂ ಹೋಗ್ ಬಂದ್ವಿ, ಉಸಿರಾಡಕ್ ಆಗ್ತಿಲ್ಲ ಅಲ್ಲಿ. ಲಾಸ್ಟ್ ಟೈಮ್ ಡೆಲ್ಲಿಗೆ ಹೋಗಿ ಬಂದಾಗ ನನಗೆ ಬ್ರಾಂಕೈಟಿಸ್ ಆಯ್ತು. ಬಿಜೆಪಿ ಅವರು ಸರಿಯಾಗಿರೋ ಗಾಳಿ ಸಹ ಜನರಿಗೆ ಕೊಡಕ್ ಆಗ್ತಿಲ್ಲ. ಅಚ್ಛೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಯಾರು ಬಂತು ಅಚ್ಛೇ ದಿನ್? ಪೆಟ್ರೋಲ್ ಡೀಸೆಲ್ ಬೆಲೆ ನೋಡಿ ಎಷ್ಟಿತ್ತು, ಎಷ್ಟಾಗಿದೆ. ಯಾರಾದ್ರೂ ಮಾತಾಡಿದ್ರೆ ಅವ್ರ ಮೇಲೆ ಇಡಿ, IT, ಜೈಲ್ಗೆ ಹಾಕೋದು. ಏನಾಗ್ತಿದೆ ನಮ್ಮ ದೇಶದಲ್ಲಿ? ಬಿಜೆಪಿ ಅವ್ರು ಬಂದ ಮೇಲೆ ಜಾತಿ ಧರ್ಮದ ಹೆಸರಲ್ಲಿ ನಿಜವಾಗ್ಲೂ ಎಷ್ಟು ಜನರಿಗೆ ತೊಂದರೆ ಕೊಡ್ತಿದ್ದಾರೆ. ಮಹಿಳೆಯರ ಮೇಲೆ ದೌರ್ಜನ್ಯ ಇನ್ನೂ ಹೆಚ್ಚಾಗಿದೆ. ಯಾವುದೇ ಸರ್ಕಾರ ಆಗಿರ್ಲಿ, ಮಹಿಳೆಯರ ಮೇಲೆ ಆಗ್ತಿರುವಂತಹ ದೌರ್ಜನ್ಯ ನಿಲ್ಬೇಕು. ಕೋವಿಡ್ PM CARES funds ಅಂತ ಮಾಡಿದ್ರು, ಎಲ್ಲಿ ಹೋಯ್ತು ಆ ದುಡ್ಡು? ಇದು ನಿಜವಾಗ್ಲೂ ಇದು ಪ್ರಜಾಪ್ರಭುತ್ವನ? Is it even a democracy? ಗಂಡ ಇಲ್ಲ, ಮಕ್ಳಿಲ್ಲ, ಬೆಳಗ್ಗೆಯಿಂದ ರಾತ್ರಿ ನಾನು ಬರೀ ಜನರ ಸೇವೆನ ನಾನು ಮಾಡ್ಕೊಂಡು ಬಂದೆ. ಒಂದು 6 ವರ್ಷ 7 ವರ್ಷ ಹುಡುಗಿ ಜೋರಾಗಿ ಓಡ್ ಬಂದು ನನ್ನ ತಬ್ಕೊಂಡು ತಬ್ಕೊಂಡು ಹೇಳಿದ್ಲು, ಎಷ್ಟು ದಿವಸ ಆಯ್ತು ನಿನ್ನ ನೋಡಿ, ಯಾಕೆ ಬಂದಿಲ್ಲ ನೀವು? ಲೇಡೀಸ್ಗೆ ಸ್ವಲ್ಪ ಎಂಟರ್ಟೈನ್ ಮಾಡೋಣ, ಅವರು ಸ್ವಲ್ಪ ಇಂಪೇಷಂಟ್ ಆಗ್ಬಿಡ್ತಾರೆ ಅಂತ ಸರಿ ಡಾನ್ಸ್ ಮಾಡಿದೆ. ಅದೇ ಫುಲ್ ವೈರಲ್ ಆಗಿದೆ. ಇನ್ನೂ ಹೆಚ್ಚು ಜನರಿಗೆ ಕಾರ್ಪೊರೇಟ್ ಆಗಕ್ಕೆ ಈ ಒಂದು ಅವಕಾಶ.
ಮೇಡಮ್, ನೀವು ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ದು ವಸ್ತುಗಳನ್ನ ಬಳಸೋದಿಲ್ಲ, ಹಾಲು ಕುಡಿಯೋದಿಲ್ಲ, ಆ ಥರ ಒಂದು ಅಭ್ಯಾಸ ನಿಮ್ಗಿದೆ ಅಂತ ಏನು ಮೇಡಮ್ ಅದು? ಯಾಕೆ ಆ ಥರ? ನಾನು ಇನ್ನೂ ಒಂದು ಕೇಳ್ಪಟ್ಟಿದ್ದೀನಿ, ಈ ಕಾರ್ ಕವರ್ನ ಇದ್ರಲ್ಲಿ ಸ್ಕಿನ್ ಇದ್ರಲ್ಲಿ ಏನೋ ಮಾಡಿದ್ರೆ ಅಂತ ನೀವು ಲೆದರ್ಲಿ ಕಾರ್ ಕವರ್ನ ನೀವು ತೆಗ್ಸ್ಬಿಟ್ಟು ಅದು ಬೇರೆ ಹಾಕಿ ಯೂಸ್ ಮಾಡ್ತಿದ್ದೀರಂತೆ.
ಲೆದರ್.
ಏನದು ಅಭ್ಯಾಸ ಸುಳ್ಳು ಹೇಳಿ?
ಏನಿಲ್ಲ, ನಾನು ಚಿಕ್ಕ ವಯಸ್ಸಿಂದ ಬೇರೆಯವ್ರಿಗೆ, ವಿಶೇಷವಾಗಿ ಪ್ರಾಣಿಗಳಿಗೂ ಸಹ ತೊಂದರೆ ಮಾಡಬಾರ್ದು ಅಂತ ಒಂದು ಉದ್ದೇಶದಿಂದ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇರುವಾಗಲೇ ನಾನು ವೆಜಿಟೇರಿಯನ್ ಆದೆ. ಆಮೇಲೆ ಅಫ್ಕೋರ್ಸ್ ವೀಗನ್ ಅಂದ್ರೆ ಪ್ರಾಣಿಗಳ ಯಾವುದೂ ಸಹ ಪದಾರ್ಥಗಳು ತಗೋಬಾರ್ದು ಅಂತ, ಲೆದರ್ ಇರ್ಬೋದು.
ವೀಗನ್. ಹ್ಮ್ ಹ್ಮ್
ಸೊ ಹಾಗಾಗಿ ಯಾಕಂದ್ರೆ ಇದ್ರು ಸಹ ನೋಡಿ, ಹಾಲು ಗಂಡು ಕರುನ ಪಾಪ ಇದಕ್ಕೆ ಕಳಿಸ್ತಾರೆ, ಇದ್ರಲ್ಲೂ ಅಷ್ಟೇ ಫ್ಯಾಕ್ಟ್ರಿ ಫಾರ್ಮಿಂಗ್ ಅಂತೆಲ್ಲ ಇದೆ. ಬಟ್ ಈಗ ರಾಜಕೀಯಕ್ಕೆ ಬಂದ್ಮೇಲೆ ಕಷ್ಟ ಮೇಡಮ್.
ಹ್ಮ್
ಯಾಕಂದ್ರೆ ಯಾರು ಇಡೀ ದಿವಸ ಎಲೆಕ್ಷನ್ ಕ್ಯಾಂಪೇನ್ ಇರುತ್ತೆ. ಒಂದೊಂದ್ ದಿವಸ ಒಂದ್ ಬಿಸ್ಕೆಟ್ ಪ್ಯಾಕೆಟ್ ಸಿಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಬಿಸ್ಕೆಟ್ ಪ್ಯಾಕೆಟ್ ಅಲ್ಲಿ ಮಿಲ್ಕ್ ಪೌಡರ್ಗೆ ನಾನು ತಿನ್ನಕ್ಕಾಗಲ್ಲ ಅಂತ ನಾನು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಪ್ರಸಾದ ಕೊಡ್ತಾರೆ, ತಿನ್ಬೇಕಾಗತ್ತೆ. ಅಷ್ಟು ಸ್ಟ್ರಿಕ್ಟ್ ಇರೋಕ್ಕಾಗಲ್ಲ.
ಹ್ಮ್
ಬಟ್ ನನ್ನ ಜೀವನದ ಸಿದ್ಧಾಂತ ಏನು ಅಂದ್ರೆ ಅಹಿಂಸಾ ಪರಮೋ.
ಹ್ಮ್
ಅಂದ್ರೆ ನಾವ್ ಏನೇ ಯಾರೇ ಆಗಿರ್ಲಿ, ನಾವ್ ಏನ್ ಮಾಡಿದ್ರು ಸಹ ಮನುಷ್ಯರಾಗಿರ್ಲಿ ಪ್ರಾಣಿಗಳಾಗಿರ್ಲಿ ನಾವು ಹಿಂಸೆ ಮಾಡಬಾರ್ದು.
ಹ್ಮ್ ಓಕೆ, ಅದು ಫಾಲೋ ಮಾಡೋದೆಲ್ಲ ನೀವು ಹೇಳ್ದಂಗೆ ಕಷ್ಟನೇ. ಬಟ್ ಆ ಪ್ರಾಣಿ ಪ್ರೀತಿ ಹೌದು, ಪಕ್ಷಿ ಪ್ರೀತಿ.
ಸಾಧ್ಯವಾದಷ್ಟು ಎಲ್ಲಾನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಸೊ ಪರಿಸರ ಕಾಳಜಿ, ಪ್ರಾಣಿ ಪ್ರೀತಿ ಅದನ್ನ ಹೇಳೋದು ಹೇಳಿದ್ರು ಕೂಡ ಪಾಲಿಸೋರು ತುಂಬಾ ರೇರ್ ಇರ್ತಾರೆ.
ಸೊ ಎಷ್ಟಾಗುತ್ತೋ ಅಷ್ಟು ಮಾಡೋದು ಅಷ್ಟೇ. ಹೌದು ಹೌದು ಹೌದು, 100% ಮೇಡಮ್. ನೋಡಿ, ಈಗ ನಾನು ಉದಾಹರಣೆ ನಾನು ಕೊಡ್ತೀನಿ.
ಹ್ಮ್ ಹ್ಮ್
ಡೆಲ್ಲಿಗೆ 2 ವಾರ ಹಿಂದೆ ನಾವೆಲ್ಲರೂ ಹೋಗಿ ಬಂದ್ವಿ. ಉಸಿರಾಡಕ್ ಆಗ್ತಿಲ್ಲ ಅಲ್ಲಿ, ಅಷ್ಟು ಅಧ್ವಾನವಾಗಿದೆ ಪೊಲ್ಯೂಷನ್.
ಪೊಲ್ಯೂಷನ್. ಹ್ಮ್
AQI ಎಷ್ಟಿದೆ ಅಂದ್ರೆ 1000 ದಾಟ್ಬಿಟ್ಟಿದೆ. ಅಲ್ಲಿ ನಾನು ಹೋಗಿದ ತಕ್ಷಣ ಮಾಸ್ಕ್ ಹಾಕೊಂಡಿದ್ದೆ, ಏರ್ ಪ್ಯೂರಿಫೈಯರ್ ನನ್ನ ರೂಮಲ್ಲಿ ಇತ್ತು.
ಹ್ಮ್ ಹ್ಮ್
ಲಾಸ್ಟ್ ನಾನು ಮಹಿಳಾ ಕಾಂಗ್ರೆಸ್ ಅಲ್ಲಿ ಇದ್ದೀನಿ, ಅದಕ್ಕೆ ಒಂದು ಅಟ್ಲೀಸ್ಟ್ ಒಂದು 3-4 ತಿಂಗಳಿಗೆ ಒಂದ್ಸತಿ ಹೋಗ್ತಾ ಬರ್ತಾ ಇರ್ತೀನಿ, ಮೀಟಿಂಗ್ಸ್ ಪ್ರತಿಭಟನೆ ಎಲ್ಲ ಇದ್ರೆ.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಡೆಲ್ಲಿಗೆ ಹೋಗಿ ಬಂದಾಗ ನನಗೆ ಬ್ರಾಂಕೈಟಿಸ್ ಆಯ್ತು. ಅದಕ್ಕೆ ಹೋದ ವರ್ಷ ನನಗೆ ನಿಮೋನಿಯಾ ಆಯ್ತು. ನನಗೆ ಈ ರೀತಿ ಅಂದ್ರೆ ಲೆಕ್ಕ ಮಕ್ಕಳಿರ್ಬೋದು, ಹಿರಿಯ ನಾಗರಿಕ ಇರ್ಬೋದು, ಅವ್ರ ಪರಿಸ್ಥಿತಿ ಹೇಗೆ ಲೆಕ್ಕ ಹಾಕೋದು. ಬಿಜೆಪಿ ಅವರು ನಿಜವಾಗ್ಲೂ ಸರಿಯಾಗಿರೋ ಗಾಳಿ ಸಹ ಜನರಿಗೆ ಕೊಡಕ್ಕಾಗ್ತಿಲ್ಲ ಅಂದ್ರೆ ಅದು ನಮ್ಮ ರಾಜಧಾನಿಯಲ್ಲಿ, ನಮ್ಮ ಕ್ಯಾಪಿಟಲ್ ಆಫ್ the country,
ಹ್ಮ್
ಏನ್ ಪ್ರಯೋಜನ? 11 ವರ್ಷ ಆಯ್ತು ಅವ್ರು ಬಂದು. ಆಮೇಲೆ ಮೊನ್ನೆ ನೋಡಿ, ನಿಜವಾಗ್ಲೂ ಅಷ್ಟು ಬೇಸರ ಆಯ್ತು. ಇಂದೋರಲ್ಲಿ, ಮಧ್ಯಪ್ರದೇಶದಲ್ಲಿ ಕುಡಿಯೋ ನೀರನ್ನ ಪಾಪ ಎಷ್ಟೊಂದ್ ಜನ ಸತ್ತೋಗಿದ್ದಾರೆ. 5 ತಿಂಗಳ ಮಗು ಸತ್ತೋಗಿದೆ. ನಾವು ಕುಡಿಯೋ ನೀರು, ಗಾಳಿ, ವಾತಾವರಣ ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು.
ಕರೆಕ್ಟ್.
ಹಾಗಾಗಿ ಅಚ್ಛೇ ದಿನ್ ಬರುತ್ತೆ ಅಂತ ಹೇಳಿದ್ರು.
ಹ್ಮ್
ಯಾರು ಬಂತು ಅಚ್ಛೇ ದಿನ್? ಬಹುಶಃ ಯಾರು ಅದಾನಿ, ಅಂಬಾನಿ ಅಂತವ್ರು ಬಿಟ್ಟು ಸಾಮಾನ್ಯ ಜನರಿಗೆ, ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ ಅಂತೂ ಬಂದಿಲ್ಲ.
ಹ್ಮ್ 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 ಹ್ಮ್
ಮಧ್ಯಮ ವರ್ಗದವ್ರಿಗೆ ಗ್ಯಾಸ್ ಬೆಲೆ ನೋಡಿ ಎಷ್ಟಿತ್ತು ಎಷ್ಟಾಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ನೋಡಿ ಎಷ್ಟಿತ್ತು ಎಷ್ಟಾಗಿದೆ.
ಹ್ಮ್
ಎಲ್ಲರೂ ಪ್ರತಿಭಟನೆ ಮಾಡ್ತಿದ್ದಾರೆ, ರೈತರಿಂದ ಹಿಡ್ಕೊಂಡು ಆಶಾ ಕಾರ್ಯಕರ್ತರು ಸಹ.
ಹ್ಮ್
ಆಮೇಲೆ ಯಾರಾದ್ರೂ ಮಾತಾಡಿದ್ರೆ ಅವ್ರ ಮೇಲೆ ಇಡಿ, IT, ಜೈಲಿಗೆ ಹಾಕೋದು. ಏನಾಗ್ತಿದೆ ನಮ್ಮ ದೇಶದಲ್ಲಿ?
ಹ್ಮ್
ಆಮೇಲೆ ನೋಡಿ ಇನ್ನೊಂದು, ನಾವ್ ಯಾರನ್ನೂ ಒಂದು ಅಪ್ಲಿಕೇಶನ್ ಹಾಕಿ ನಾವು ಹುಟ್ಟಲ್ಲ. ನಾನು ಈ ಜಾತಿಯಲ್ಲಿ ಹುಟ್ಟಬೇಕು, ನಾನು ಈ ಧರ್ಮದಲ್ಲಿ ಹುಟ್ಟಬೇಕು, ನಾನು ಮಹಿಳೆಗೆ ಹುಟ್ಟಬೇಕು, ನನ್ಗೆ ಪುರುಷನಾಗ ಹುಟ್ಟಬೇಕು, ನನ್ನ ಮಗಳಿಗೆ ಹುಟ್ಟು, ನಾವ್ ಯಾರು ಅದು ನಮ್ಮ ಹಣೆ ಬರ. ಆದ್ರೆ ಈ ಬಿಜೆಪಿ ಅವ್ರು ಬಂದ ಮೇಲೆ ಜಾತಿ ಧರ್ಮದ ಹೆಸರಲ್ಲಿ ನಿಜವಾಗ್ಲೂ ಎಷ್ಟು ಜನರಿಗೆ ತೊಂದರೆ ಕೊಡ್ತಿದ್ದಾರೆ ಅಂದ್ರೆ ಬಹಳ ಬೇಸರ ಆಗುತ್ತೆ. The social fabric of the country is being ruined.
ಹ್ಮ್
ಮಹಿಳೆಯರ ಮೇಲೆ ದೌರ್ಜನ್ಯ ಇನ್ನೂ ಹೆಚ್ಚಾಗಿದೆ. ಮೊನ್ನೆ ನೋಡಿ, ಉನಾವಲ್ಲಿ ಒಬ್ಬ ಮಹಿಳೆಗೆ ರೇಪ್ ಮಾಡಿ ಅವ್ರ ಆ ಬಿಜೆಪಿ ಶಾಸಕನಿಂದೇ ಮತ್ತೆ ಮೇಲ್ ಬಂತು. ಇಡೀ ಅವ್ರ ತಾಯಿ ಅವರು ಪ್ರತಿಭಟನೆ ಮಾಡಿದಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಎಲ್ಲ ಮಾಡಿದ್ದಾರೆ.
ಹ್ಮ್
ನಮ್ ಸರ್ಕಾರ ಇದ್ದಾಗ ನಿಮಗ್ ನೆನಪಿರ್ಬೋದು, ನಿರ್ಭಯ ಆಯ್ತು. ಆಗ ನಾವು ಇಡೀ ದೇಶದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಇನ್ನೂ ಸಹ ನಾವು ಟೌನ್ ಹಾಲ್ ಹೋಗಿ ನಾವು ಪ್ರತಿಭಟನೆ ಮಾಡಿದ್ವಿ, ಕ್ಯಾಂಡಲ್ ಲೈಟ್ ನಾವು ಮಾರ್ಚ್ ಮಾಡಿದ್ವಿ.
ಹೌದು,
ಯಾವುದೇ ಸರ್ಕಾರ ಆಗಿರ್ಲಿ, ಮಹಿಳೆಯರ ಮೇಲೆ ಆಗ್ತಿರುವಂತಹ ದೌರ್ಜನ್ಯ ನಿಲ್ಬೇಕು.
ನಿರ್ಭಯ ಯೋಜನೆ ಅಡಿಯಲ್ಲಿ ಸಾಕಷ್ಟು ಕೆಲಸಗಳು ಕೂಡ ಆಯ್ತು ಮೇಡಮ್.
ಹೌದು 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 ಹೌದು, ಆ ಹೊಸ ಕಾನೂನೇ ಬಂತು.
CCTV ಹಾಕ್ಸೋದಾಗಿರ್ಬಹುದು. ಹೌದು, ಎಸ್ ಮೇಡಮ್.
ಆದ್ರೆ ಏನಾಯ್ತು? ಎಲ್ಲೋಗಿದೆ ಆ ಫಂಡ್ಸ್? ಯಾರು ಪ್ರಶ್ನೆ ಮಾಡಲ್ಲ ಮೇಡಮ್. ಆಮೇಲೆ ನೋಡಿ, ಕೋವಿಡ್ ಬಂತು. ಕೋವಿಡ್ PM CARES funds ಅಂತ ಮಾಡಿದ್ರು. ಎಲ್ಲಿ ಹೋಯ್ತು ಆ ದುಡ್ಡು? ಪ್ರತಿಯೊಂದು ರಾಜ್ಯದಲ್ಲೂ ಇಡೀ ದೇಶದಲ್ಲಿ ಎಷ್ಟು ಜನ ಸತ್ತರು ಅಂತ 10% ಅವರು ಡಿಕ್ಲೇರ್ ಮಾಡಿಲ್ಲ, ಅದನ್ನೆಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನೋಡಿ, ಆ ಕುಂಭಮೇಳನು ಸಹ ಆಗಿರೋ ಆ ಕಾಲ್ತುಳಿತದಲ್ಲಿ ಮೊನ್ನೆ BBC ಅಲ್ಲಿ ಬಂತು, ಆಗಿರೋದು ನಿಜವಾಗ್ಲೂ 80+ ಅಂತ.
ಹೌದೌದು. ಹ್ಮ್
ಈಗ ಆ ಟ್ರಾನ್ಸ್ಪರೆನ್ಸಿನೇ ಇಲ್ಲ ಅಂದ್ರೆ ಇದು ನಿಜವಾಗ್ಲೂ ಇದು ಪ್ರಜಾಪ್ರಭುತ್ವನ? Is it even a democracy? ನನಗೆ ಯಾವತ್ತೂ ಅಷ್ಟು ಬೇಸರ ಆಯ್ತು ಅಂದ್ರೆ, ಒಬ್ಬ ಪ್ರಾಮಾಣಿಕವಾಗಿ ಒಬ್ಬ ಕೆಲಸ ಮಾಡಿರುವಂತ ಒಬ್ಬ ಮಹಿಳೆ ನಾನು. ಕಷ್ಟಪಟ್ಟು 5 ವರ್ಷ ನಾನು ದುಡ್ದಿದ್ದೀನಿ. ನಾನು ಆಪೋಸಿಷನ್ ಅಲ್ಲಿ ಇದ್ರೂ ಸಹ ನಾನು ಬೀದಿಗಿಳಿದು ಪ್ರತಿಭಟನೆ ಮಾಡಿ ಫಂಡ್ಸ್ ಬಂದಿಲ್ಲ ಅಂದ್ರೂ ಸಹ ನಾನು ರೋಡ್ ಆಗಿರ್ಲಿ, ಪಾರ್ಕ್ ಆಗಿರ್ಲಿ, ಕೋರ್ಟ್ ಸಂದರ್ಭದಲ್ಲಿ ಪ್ರತಿಯೊಂದು ನಾನು ಡೆವಲಪ್ಮೆಂಟ್ ಮಾಡಿದೆ. ಆಮೇಲೆ ಗೆದ್ದಾದ್ಮೇಲೆ ಈಗ ಮೋಸ ಮಾಡಿ ಸೋಲಿಸ್ತಾರೆ ಅಂದ್ರೆ, ಆಮೇಲೆ ನೋಡಿ, ನಾನು ಕೋರ್ಟಿಗೂ ಸಹ ಹೋಗಿದ್ದೀನಿ, ನಾನು. ಎಷ್ಟು 2.5 ವರ್ಷ ಆಯ್ತಲ್ಲ ಮೇಡಮ್, 5 ವರ್ಷ ಇರೋದು ಟರ್ಮ್, ಇನ್ ಎಲ್ಲಿ ಹೋಗ್ಬೇಕು ನಾನು?
ಎಸ್. ಹ್ಮ್
ಈಗ ನ್ಯಾಯಾಧೀಶರು ಈಗ 2.5 ವರ್ಷ ಆಯ್ತು, ಈಗಲೂ ಸಹ ಕೊಟ್ಟಿಲ್ಲ ಅಂದ್ರೆ ನೀವ್ ಹೇಳಿ ಏನ್ ಮಾಡ್ಬೇಕು ನಾನು?
ಹ್ಮ್ ಮೇಡಮ್, ರಾಜಕೀಯಕ್ಕೆ ತುಂಬಾ ಇಷ್ಟಪಟ್ಟು ಬಂದ್ರಿ. ನಿಮ್ಗೆ ರಾಜಕೀಯದಲ್ಲಿ ಯಾವತ್ತಾದ್ರೂ ನಾನು ಬರ್ಬಾರ್ದಾಗಿತ್ತಪ್ಪ ಅಂತ ತುಂಬಾ ಬೇಜಾರಾಗಿರೋ ಇನ್ಸಿಡೆಂಟ್ ಅಂತ ಅಂದ್ರೆ ನಿಮ್ಗೆ ಇದೇ ಇನ್ಸಿಡೆಂಟ್?
ಹೌದು ಹೌದು, ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಒಂದ್ ದಿವಸ ನಾನು ಲಂಚ ತಗೊಂಡಿಲ್ಲ, ತಗೊಳಕ್ಕೂ ಬಿಟ್ಟಿಲ್ಲ, ಬೇರೆಯವ್ರಿಗೂ ಕೊಡಕ್ ಬಿಟ್ಟಿಲ್ಲ.
ಹ್ಮ್
ಆಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೀನಿ. ಇವ್ರು ನನ್ಗೆ ಓಟ್ ಹಾಕಿದ್ದಾರೆ, ಇವ್ರು ನನ್ಗೆ ಓಟ್ ಹಾಕಿಲ್ಲ ಅಂತ ನಾನು ನೋಡಿಲ್ಲ.
ಹ್ಮ್
ಫುಲ್ ಟೈಮ್ ಪೊಲಿಟಿಷಿಯನ್, ಗಂಡ ಇಲ್ಲ, ಮಕ್ಳಿಲ್ಲ, ಬೆಳಗ್ಗೆಯಿಂದ ರಾತ್ರಿ ನಾನು ಬರೀ ಜನರ ಸೇವೆನೆ ನಾನು ಮಾಡ್ಕೊಂಡು ಬಂದೆ.
ಹ್ಮ್
ಆದ್ರೆ ಎಲೆಕ್ಷನ್ ಆದ್ಮೇಲೂ ಸಹ ಈ ರೀತಿ ಮಾಡಿದ್ರೆ ಇನ್ನು ಏನು ಉಳಿದಿದೆ ನಮ್ಮ ದೇಶದಲ್ಲಿ?
ಹ್ಮ್
ಇದನ್ನು ಅವ್ರು ಮ್ಯಾನಿಪುಲೇಟ್ ಮಾಡ್ಬಿಡ್ತಾರೆ ಅಂದ್ರೆ it is not a free and fair election anymore.
ಆಮೇಲೆ ನನಗೂ ಅನಿಸ್ತು, ಬೇಜಾರಾಗ್ಬಿಟ್ಟಿತ್ತು ಒಂದ್ 2-3 ತಿಂಗಳು. ಆಮೇಲೆ ಗಣೇಶ ಹಬ್ಬ ಬಂತು. ಆಗ ಒಂದು ಗಣೇಶಕ್ಕೆಲ್ಲ ಕರೀತಾರಲ್ಲ ಕಾರ್ಯಕ್ರಮಗಳಿಗೆಲ್ಲ, ಆಗ ಹೋಗಿದ್ದೆ.
ಹೌದು.
ಆಗ ಸಡನ್ ಆಗಿ ಒಂದು ಚಿಕ್ಕ ಮಗು, ಒಂದು 6 ವರ್ಷ 7 ವರ್ಷ ಹುಡುಗಿ ಜೋರಾಗಿ ಓಡ್ ಬಂದು ನನ್ನ ತಬ್ಕೊಂಡು ಹೇಳಿದ್ಲು, ಎಷ್ಟು ದಿವಸ ಆಯ್ತು ನಿಮ್ಮ ನೋಡಿ, ಯಾಕೆ ಬಂದಿಲ್ಲ ನೀವು, ನಂಗೆ ತುಂಬಾ ಬೇಜಾರಾಯ್ತು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಅವ್ರ ಅಪ್ಪ ಬಂದು, ನೀವು ಅವಳ ರೋಲ್ ಮಾಡೆಲ್, ಯಾವಾಗ್ಲೂ ಅವಳ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿರ್ತಾಳೆ, ನಾನು ಸೌಮ್ಯ ತರ ಆಗ್ಬೇಕು ಅಂತ ಹೇಳ್ತಿರ್ತಾಳೆ ಅಂತ ಅವ್ರ ತಂದೆ ಹೇಳಿದ್ರು. ಆಮೇಲೆ ನಾನು ಅನ್ಕೊಂಡೆ, ಹೌದು ಅನ್ಯಾಯ ಆಗಿದೆ, ಆದ್ರೆ ನನ್ನ ತಾವು ಮುಂದೆ ಬಂದು ಹೋರಾಟ ಮಾಡಿಲ್ಲ ಅಂದ್ರೆ ಮುಂದಿನ ಪೀಳಿಗೆಗೆ, ಇಂಥ ಹೆಣ್ಮಕ್ಳಿಗೆ ಈಗೇನು ಇರೋದೇ 10%, 4% ನಮ್ಮ ರಾಜ್ಯದಲ್ಲಿ 10%, ಇನ್ನು 33% ಕಾಟಾಚಾರಕ್ಕೆ ಪಾಸ್ ಮಾಡಿದರೆ ಇನ್ನು ಯಾವಾಗ ಪಾಸ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಮುಂದೆ ನಮ್ಮ ಹೆಣ್ಮಕ್ಳಿಗೆ ನಾನು ಮಾದರಿಯಾಗಿದ್ದೀನಿ ಅಂದ್ರೆ
ಖುಷಿ ವಿಚಾರ.
ಇದು ನನಗೋಸ್ಕರ ಅಲ್ಲ, ಅವ್ರಿಗೋಸ್ಕರ ನಾನು ಬಂದೆ.
ತುಂಬಾ ಖುಷಿ ಆಗುತ್ತೆ ಮೇಡಮ್ ಇದನ್ನೆಲ್ಲ ಕೇಳೋದಿಕ್ಕೆ. ಅಂದ್ರೆ ಇಷ್ಟು ಬೇಜಾರ್ ಇದ್ರೂ ಕೂಡ ನೀವು ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡು, ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ಕೊಂಡು, ಆದ್ರೂ ಕೂಡ ಬಿಡು ಅಧಿಕಾರ ಅನ್ನೋದು ಬರದೇ ಹೋಗುತ್ತೆ, ಆದ್ರೂ ಕೆಲಸಗಳನ್ನ ಮಾಡ್ಕೊಂಡು ಇದ್ದೀರಾ. ಅಂಡ್ ಸ್ವಲ್ಪ ದಿನಗಳ ಹಿಂದೆ ಒಂದು ಪ್ರೋಗ್ರಾಮ್ ಮಾಡಿದ್ರು ನೀವು, ಸೀರೆಗೆ ಸಂಬಂಧಪಟ್ಟಿದ್ದು, ನೀರೇ ನಿನಗೊಂದು ಸೀರೆ ಅಂತ. ತುಂಬಾ ಕಲರ್ಫುಲ್ ಆಗಿತ್ತು ಆ ಪ್ರೋಗ್ರಾಮ್. ಆ ಪ್ರೋಗ್ರಾಮ್ ಹೆಂಗೆ ಆರ್ಗನೈಸ್ ಆಯ್ತು ಅಂತ ಸ್ವಲ್ಪ ಹೇಳಿ ನನಗೆ.
ಖಂಡಿತ. ನಾನು ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದ್ಮೇಲೆ ಅನ್ಕೊಂಡೆ ಯಾವ್ದಾದ್ರು ಒಂದು ವಿಭಿನ್ನವಾಗಿರೋ ಒಂದು ಕಾರ್ಯಕ್ರಮ ಮಹಿಳೆಯರು ಮಾಡ್ಬೇಕು ಅಂತ.
ಎಸ್,
ನಿಮ್ಗೆ ಗೊತ್ತು, ನಮಗೆ ಮಹಿಳೆಯರಿಗೆ ಸೀರೆ ಅಂದ್ರೆ ಎಷ್ಟಿಷ್ಟ ಅಂತ ನಿಮ್ಗೆ ಗೊತ್ತು.
ಹೌದು,
ಇದು ಅದು ಒಂದೊಂಥರ ನಾವು ಸೀರೆ ಹಾಕೊಂಡ್ರೆ ಅದೊಂಥರ ಅದು ಎಕ್ಸಾಕ್ಟ್ಲಿ ಅದೊಂದು ಕಳೆ ಬರುತ್ತೆ.
ಫೀಲ್ ಅದು.
ದಪ್ಪಕ್ಕಿರೋರು ಸ್ವಲ್ಪ ಸಣ್ಣ ಕಾಣಿಸ್ತಾರೆ, ಸಣ್ಣ ಇರೋರು ಸ್ವಲ್ಪ ಏನೋ ಫಿಗರ್ ಬಂದಾಗಿರುತ್ತೆ. ಆಮೇಲೆ ನನಗೆ ನೋಡಿ ಈ ನೇಕಾರು ನಿಜವಾಗ್ಲೂ ಬಟ್ಟೆ ಅಂತೂ ಹಾಕೊಂಡ್ಬಿಡ್ತೀನಿ, ಡ್ರೆಸ್ಸು ಎಲ್ಲ. ಆದ್ರೆ ಇದು ಪ್ರತಿಯೊಂದು ದಾರ ನೂಲು ಅವರು ಕೈಯಲ್ಲೇ ಮಾಡಿ ಅವ್ರು ಎಷ್ಟು ಬೆವರು ರಕ್ತ ಸುರಿಸಿ ಅವ್ರು ಮಾಡಿದಾರಲ್ಲ. ನನಗೆ ತುಂಬಾ ಜನ ಕೋವಿಡ್ ಸಂದರ್ಭದಲ್ಲಿ ಅವರು ಹೇಳಿದ್ರು ತುಂಬಾ ಕಷ್ಟ ಆಗ್ತಿದೆ ಅಂತ.
ಹ್ಮ್
ಹಾಗಾಗಿ ನನಗೆ ಅನಿಸ್ತು, ಕೈಮಗ್ಗ ಮತ್ತೆ ನೇಕಾರು ಮತ್ತೆ ಅಫ್ಕೋರ್ಸ್ ಮಹಿಳೆಯರು ಸೀರೆ ಅಂತ. ಆಮೇಲೆ ಇನ್ನೊಂದೇನು ಅಂದ್ರೆ ನನಗೆ MLA ಆದ್ಮೇಲೆ, ರಾಜಕಾರಣಿ ಆದ್ಮೇಲೆ ನನಗೆ ಒಂಥರ ಸಿಕ್ಕಾಪಟ್ಟೆ ಕೆಲಸ ಆಯ್ತು. ಬೆಳಿಗ್ಗೆ ಹೋದ್ರೆ ರಾತ್ರಿ ಆಗೋಗ್ತಿತ್ತು. ವಾಕಿಂಗು, ಎಕ್ಸಸೈಸ್, ಜಿಮ್ಮು ಅದಕ್ಕೆಲ್ಲ ಟೈಮೇ ಇರ್ತಿರ್ಲಿಲ್ಲ, ಫುಲ್ ಸುಸ್ತಾಗ್ಬಿಡ್ತಿತ್ತು. ಆಮೇಲೆ ತುಂಬಾ ಸ್ಟ್ರೆಸ್ಸು. ಸೊ ಏನು PCOD, thyroid, ಅದು ಇದು ಎಲ್ಲ ಬಂದ್ಬಿಡ್ತು.
ಓ.
ಆಮೇಲೆ ನನಗೂ ಒಂಥರ ಮನ್ಸಲ್ಲಿತ್ತು, ಈ ಸೀರೆ ಹಾಕುತ್ತೀನಲ್ಲ, ಅದಕ್ಕೆ ಎಕ್ಸಸೈಸ್ ಮಾಡಕ್ ಆಗ್ತಿಲ್ಲ ಅಂತ.
ಹ್ಮ್
ಆಮೇಲೆ ನನಗೂ ಅನಿಸ್ತು, ಇಲ್ಲ, ಸೀರೆ ಆದ್ರೂ ಮಾಡ್ಬೋದು, ವಾಕಿಂಗು ಎಷ್ಟಾಗುತ್ತೋ ಮಾಡೋಣ. ಆಮೇಲೆ ನಾವು ಮಹಿಳೆಯರು ಎಲ್ಲೋ ಒಂದ್ ಕಡೆ ನಾವು ನಮ್ಮನ್ನು ನೋಡ್ಕೊಳ್ಳಲ್ಲ. ವಿಶೇಷವಾಗಿ ತುಂಬಾ ಜನ ಗೃಹಿಣಿಯರು, ಅವರು ನೋಡಿ ಗಂಡ, ಮಕ್ಕಳು, ಅತ್ತೆ, ಮಾವ, ಕೆಲವು ಅಜ್ಜಿ ಆಗಿದ್ದಾರೆ, ಎಲ್ಲರನ್ನೂ ನೋಡ್ಕೋತಾರೆ. ಆದ್ರೆ ಅವರು ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ.
ಹ್ಮ್
ನಾನೇ ಎಷ್ಟೊಂದ್ ಸತಿ ನೋಡಿದೀನಿ, ನಾನು ಹೆಲ್ತ್ ಕ್ಯಾಂಪ್ಸ್ ಎಲ್ಲ ಮಾಡಿದಾಗ ಅಯ್ಯೋ ಏನು ಇರಲ್ಲ ಅಂತ ಅನ್ಕೊಂಡಿದೀನಿ, ಆಮೇಲೆ ಒಂಥರ ತುಂಬಾ ಸೀರಿಯಸ್ ಆಗಿ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ಮಹಿಳಾ ಕಾಂಗ್ರೆಸ್ ಮೂಲಕ ನಾನು ಒಂದು ಮಹಿಳೆಯರ ಆರೋಗ್ಯ ಒಂದು ಆ ಹೆಲ್ತ್ ಕ್ಯಾಂಪ್ ಸಹ ನಾನು ಮಾಡಿದ್ದೆ.
ಹ್ಮ್.
ಆಮೇಲೆ ಮಹಿಳೆಯರು, ನಮ್ಮ ಸರ್ಕಾರದ ಉದ್ದೇಶ ಏನು ಅಂದ್ರೆ ಅವರು ಸ್ವಾವಲಂಬಿ ಆಗ್ಬೇಕು, ಆರ್ಥಿಕವಾಗಿ ಅವರು ಅವ್ರ ಕಾಲಲ್ಲಿ ನಿಂತ್ಕೋಬೇಕು ಅಂತ.
ಕರೆಕ್ಟ್.
ಸೊ ಹಾಗಾಗಿ ಮಹಿಳಾ ಉದ್ಯಮಿಗಳಿಗೆ ಉಚಿತವಾಗಿ ಸ್ಟಾಲ್ಸ್. ಆಮೇಲೆ ಇನ್ನೊಂದೇನು ಅಂದ್ರೆ ಹೆಲ್ತ್ ಅಂದ್ರೆ health camp and exercise.
Hmm
And ಇನ್ನೊಂದೇನು ಅಂದ್ರೆ ನೋಡಿ, ನಾವು ಪ್ರೊಟೆಸ್ಟ್ಗೆ, ಮೀಟಿಂಗ್ಸ್ಗೆ ಎಲ್ಲ ಕರೀತಾ ಇರ್ತೀವಿ. ನಾನು ಆಗ್ಲೇ ಹೇಳಿದೆ, ಮಹಿಳೆಯರು we don't think about fun.
ಹ್ಮ್
ನಾವು ಒಂದ್ ದಿವಸ, ತಿಂಗಳು ಒಂದ್ ದಿವಸ, ಇಲ್ಲಾಂದ್ರೆ 3 ವಾರಕ್ಕೆ ಒಂದ್ ದಿವಸ ನಿಮ್ಗೋಸ್ಕರ ನೀವ್ ಏನಾದ್ರು ನೀವು ಮಾಡಿ. ನಿಮ್ಗೆ ಏನ್ ಇಷ್ಟ ಆಗುತ್ತೋ, ನೀವು ದೇವಸ್ಥಾನಕ್ಕೆ ಇಷ್ಟ ಆಗುತ್ತಾ ಹೋಗೋಕೆ, ಫ್ರೆಂಡ್ಸ್ ಜೊತೆ ಹೋಗಿ, ಫ್ರೆಂಡ್ಸ್ ಜೊತೆ ಹೋಗಿ ಒಂದು ಪಿಕ್ಚರು, ಕಾಫಿನೋ ಏನೋ ರೆಸ್ಟೋರೆಂಟ್ ಹೋಗ್ತೀರಾ ಹೋಗಿ.
ಹ್ಮ್. ಯಾ.
ಕೆಲವರು ಕಿಟ್ಟಿ ಪಾರ್ಟಿ ಮಾಡ್ತಾರೆ, ಹೋಗಿ ಕುತ್ಕೊಂಡು ನಿಮ್ಗೋಸ್ಕರ ಏನಾದ್ರೂ ಮಾಡಿ. ಸೊ ಈ ಒಂದು ಕಾರ್ಯಕ್ರಮ ಶಕ್ತಿ ಸಂಜೆ ಸಾರಿ ವಾಕಥಾನ್ ಅಂತ ಒಂಥರ ಎಕ್ಸ್ಪೆರಿಮೆಂಟ್ ತರ ಮಾಡಿದೆ.
ಸಖತ್ತಾಗಿತ್ತಲ್ವಾ?
ಒಳ್ಳೆ ಹಿಟ್ ಆಯ್ತು ಅಂತ ಅನ್ಕೊಳ್ತೀನಿ.
ಹೌದು, ಎಸ್.
ಸೊ ಇದೇ ರೀತಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಓಕೆ ಮೇಡಮ್, ಮಾಡ್ತಾರೆ. ಎಲ್ಲ ಹೆಣ್ಮಕ್ಳು ಖುಷಿ ಆಗ್ತಾರೆ. ನಿಜ ಅದು ಹೇಳುದು. ಗಂಡ, ಮಕ್ಳು, ಮನೆ, ಜವಾಬ್ದಾರಿ, ಸಂಸಾರ ಅನ್ನೋದ್ರ ಮಧ್ಯೆ ಈ ತರದೊಂದು ಬಂದ್ರೆ ಎಷ್ಟೋ ರಿಲ್ಯಾಕ್ಸ್ ಅಂತ ಅನ್ಸುತ್ತೆ ಅವ್ರಿಗೆ. ಎಷ್ಟೋ ಜನ ಮುಜುಗರದಿಂದ ಆಚೆನೆ ಬರಲ್ಲ, ಅಯ್ಯೋ ನಾನು ಇದು ಮಾಡಿದ್ರೆ ಅವ್ರು ಏನ್ ಅನ್ಕೋತಾರೋ ಅಂತ. ಬಟ್ ಈ ತರ ಕಾರ್ಯಕ್ರಮಗಳೆಲ್ಲ ಇದ್ದಾಗ ಅವರು ಸ್ವಲ್ಪ ಬಂದು ಓಕೆ ಹೌದಪ್ಪ ನಮ್ಗೊಂದು ಎಂಟರ್ಟೈನ್ಮೆಂಟ್, ಯಾಕಂದ್ರೆ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಬೇಕು.
ಎಲ್ಲ ಮರ್ತ್ಬಿಟ್ಟು ಜಸ್ಟ್ ಒಂದು 5 ನಿಮಿಷ ನೋಡಿ, ಅವ್ರಿಗೆ ನಿಜವಾಗ್ಲೂ ಎಷ್ಟು ಸಂತೋಷ ಆಯ್ತು ಅಂದ್ರೆ, ಒಬ್ಬರು ನನಗೆ ಮೆಸೇಜ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ.
ಯಾ. ಹ್ಮ್ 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 ಹ್ಮ್.
ಅವ್ರು ಹೇಳೋದು, ನಾನು IT ಕೆಲಸ ಮಾಡ್ತೀನಿ, ನಮ್ ತಾಯಿಯವರು, ಅವರು 65 ವರ್ಷ ಆಯ್ತು, ಅವ್ರನ್ನ ಪಾಪ ಆದಷ್ಟು ಪ್ರೋಗ್ರಾಮ್ಸ್ಗೆ ನಾನು ಕರ್ಕೊಂಡು ಹೋಗಕ್ಕೆ ಟ್ರೈ ಮಾಡ್ತೀನಿ.
ಓಕೆ. ಹ್ಮ್ ಹ್ಮ್.
ನಾನು ನಿಜವಾಗ್ಲೂ ಎಷ್ಟು ಸಂತೋಷ ಆಯ್ತು ಅಂದ್ರೆ, ಅವರೆಲ್ಲ ಮರ್ತು ಅವ್ರು ಡಾನ್ಸ್ ಆಡ್ತಿದ್ರಲ್ಲ, ಅವ್ರ ಮುಖದಲ್ಲಿರುವ ಆ ನಗು ನನಗೆ ನಿಜವಾಗ್ಲೂ ತುಂಬಾ ತೃಪ್ತಿ ಆಯ್ತು.
ಓಕೆ, ನೀವು ಸ್ವಲ್ಪ ಡಾನ್ಸ್ ಮೂಮೆಂಟ್ಸ್ ಎಲ್ಲ ಮಾಡಿದ್ರಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಇದ್ರು.
ನಿಜ ಹೇಳ್ಬೇಕು ಅಂದ್ರೆ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅದಕ್ಕೆ ಗೊತ್ತಿಲ್ಲ, ಲೇಟ್ ಆಗೋಯ್ತು, ಫ್ಲಾಗ್ ಆಫ್ ವಾಕಥಾನ್ ಆಗ್ಬೇಕಿತ್ತು. ಆಮೇಲೆ ಲೇಡೀಸ್ಗೆ ಸ್ವಲ್ಪ ಎಂಟರ್ಟೈನ್ ಮಾಡೋಣ, ಅವರು ಸ್ವಲ್ಪ ಇಂಪೇಷಂಟ್ ಆಗ್ಬಿಡ್ತಾರೆ ಅಂತ ಸರಿ ಡಾನ್ಸ್ ಮಾಡಿದೆ. ಅದೇ ನೋಡಿ, 3 o'clock ಇಂದ 9 o'clock ಎಷ್ಟು ಪ್ರೋಗ್ರಾಮ್ಸ್ ಇತ್ತು. ಆದ್ರೆ ಡಾನ್ಸ್ ಮಾಡಿದ್ದೆ.
ವೈರಲ್ ಆಗೋಯ್ತು.